ನಮಸ್ಕಾರ. ನಗರಸಭೆಯಲ್ಲಿ ಈ ದಿನ ಕರೆದಿರ್ತಕ್ಕಂಥ ಈ ಒಂದು ಸಭೆಯ ಉದ್ದೇಶ ಏನು, 2025-26ನೇ ಸಾಲಿನ ಬಜೆಟ್ಟಿನ ಒಂದು ಪೂರ್ವಭಾವಿ ಸಭೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ದಿನಾಂಕ 11/2/24ರಂದು ಇಡೀ ರಾಜ್ಯದಲ್ಲಿ ಸುಮಾರು 30 ಲಕ್ಷ ಬಿ ಖಾತೆ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಅಧಿಸೂಚನೆ ಹೊರಡಿಸಿರೋ ವಿಚಾರವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಯಲ್ಲಿ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ನಗರಸಭೆ ಎಲ್ಲ ಸದಸ್ಯರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೀರಿ. ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಗರಸಭೆ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಬೇಕಾದ್ರೆ ಮುಖ್ಯವಾಗಿ ಈ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಿ ಖಾತೆಗಳದ್ದು ಸಮಸ್ಯೆಯನ್ನು ಇವತ್ತು ಸುಮಾರು ಇವರ ಅಂಕಿಅಂಶ ಹೇಳಿದಾಗ 6300 ಖಾತಾ ಬಿ ಖಾತೆ ಮಾಡೋಂಥದ್ದು ಇವತ್ತು ನಮ್ಮ ನಗರಸಭೆಯಲ್ಲಿ ನೋಂದಣಿ ಆಗಿದೆ. ನನ್ನ ಪ್ರಕಾರ ಸುಮಾರು 7600 ಖಾತೆ ಆಗಂತ ಪರಿಸ್ಥಿತಿ ಇವತ್ತು ನಮ್ಮ ನಗರಸಭೆಯಲ್ಲಿದೆ. ಮುಖ್ಯವಾಗಿ ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ, ಇವತ್ತು ನಗರಸಭೆಯಲ್ಲಿ ಜನಸಾಮಾನ್ಯರು ತಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಿಮ್ಮನ್ನೆಲ್ಲ ನಗರಸಭೆ ಸದಸ್ಯನಾಗಿ ಮಾಡಿದ್ದಾರೆ.
ಅಲ್ಲಾಡಿಸ್ಬೇಡ್ರಿ ಚೇರ್ನ.
ಇವತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯಿಂದ ತಾವು ಈ ನಗರಸಭೆಯಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಕಾನೂನುಬದ್ಧವಾಗಿ ತಾವು ಖಾತೆ ಮಾಡಿಕೊಟ್ರೆ ನಿಮಗೂ ಒಂದು ಆ ಜನಸಾಮಾನ್ಯರಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯ ಬರ್ತದಂತ ಈ ಸಂದರ್ಭದಲ್ಲಿ ತಮ್ಮ ಗಮನ ತರ್ತಾ, ನಗರಸಭೆ ಸಾಲದಲ್ಲಿರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ನಗರಸಭೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಇಲ್ಲ ಸರ್, ನಾವು ತಪ್ಪು ಅದು ತಿಳ್ಕೊ ಅರ್ಥ ಇದು ನಾವು ಅದಕ್ಕೆ ವಿರುದ್ಧ ಮಾಡ್ತೀವಿ.
ಇವತ್ತು ಈ ನಗರಸಭೆ ನಾನು ಸುಮಾರು 2012ರಿಂದ 2025, 13 ವರ್ಷಗಳಿಂದ ಈ ನಗರಸಭೆಯಲ್ಲಿ ಏನೇನು ನಡೆದೈತೆ ಎಲ್ಲ ನನ್ನ ಗಮನದಲ್ಲಿದೆ.
ಯಾವುದ್ರಲ್ಲಿ ಸಾಲ ಇದೆಯೋ.
ಒಂದು ನೀವು ಅರ್ಥ ಮಾಡಿ ಹೇಳ್ರಿ, ನಗರಸಭೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ನಗರಸಭೆ ಸದಸ್ಯರುಗಳು ಹೊಂದಾಣಿಕೆ ಹೋದಾಗ ಮಾತ್ರ ಇಲ್ಲಿ ಅಭಿವೃದ್ಧಿ ಆಗೋಂಥದ್ದು ತಾವು ನೋಡ್ಬೋದು. ಜನಗಳಿಗೆ ಇವತ್ತು ಮೂಲಭೂತ ಸೌಕರ್ಯಗಳು ಕೊಡ್ತಕ್ಕಂಥದ್ದು, ನೀರು ಇರ್ಬೋದು, ಚರಂಡಿ ಇರ್ಬೋದು, ಲೈಟ್ ಇರ್ಬೋದು. ಇವತ್ತು ನಗರಸಭೆ ಸದಸ್ಯರುಗಳು ವಾರ್ಡಲ್ಲಿ ಓಡಾಡಬೇಕಾದ್ರೆ ಭಾಳ ಕಷ್ಟ ಇದೆ. ಇವತ್ತು ಜನಗಳು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ನಗರಸಭೆ ಅಧಿಕಾರಿಗಳು ತಾವು ಎಲ್ಲಿದ್ದೀರಿ, ನೀವು ಕೆಲಸ ಮಾಡ್ಬೇಕಾದ್ರೆ ನಿರ್ಲಕ್ಷ್ಯ ತೋರಿಸ್ಬಾರ್ದು. ನಗರಸಭೆ ಸದಸ್ಯರುಗಳು ಬಂದು ನಿಮ್ಮ ಗಮನಕ್ಕೆ ತಂದಾಗ ಕೂಡಲೇ ಅದನ್ನ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ತಾವು ಬಗೆಹರಿಸ್ಬೇಕು. ಇವತ್ತು ನನ್ನ ಪ್ರಕಾರ ಇಡೀ ನಗರಸಭೆಯಲ್ಲಿ ತಾವು ಬಿ ಖಾತೆ ಮಾಡಬೇಕಾದ್ರೆ ಪ್ರತಿ ಮನೆಗೂ ನೀವು ಪಾಂಪ್ಲೆಟ್ ಕೊಡ್ಬೇಕು. ಏನು ಪಾಂಪ್ಲೆಟ್ ಕೊಡ್ಬೇಕಂದ್ರೆ, ಇವತ್ತು ಆ ನಗರಸಭೆಯಲ್ಲಿ ಸೇರಿರ್ತಕ್ಕಂಥ ಸೊತ್ತು ಅವರು ID card ಕೊಡಬೇಕು. ID card ಆದಮೇಲೆ ಅವ್ರಿಗಾಗಿರ್ತಕ್ಕಂಥ ಕ್ರಯಪತ್ರ ಕೊಡಬೇಕು, ಪಾಣಿ ಕೊಡಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ಅವ್ರ ಅರ್ಜಿ ತಗೊಂಡಾಗ ನೀವು ಅಧಿಕಾರಿಗಳು ಆ ವಾರ್ಡಿನ ಸದಸ್ಯರು ಜೊತೆಯಲ್ಲಿ ಹೋಗಿ ಅಲ್ಲಿ ಜಾಗನ ಅಳತೆ ಮಾಡಿ ಒಂದು ಮುಟೇಷನ್ ಬರಿಬೇಕು. ಇಂಥವರು ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಾವಿಲ್ಲಿ ನಗರಸಭೆ ಸದಸ್ಯರು ಬಂದಿದ್ದೀರಿ, ನಾವಿಲ್ಲಿ ಅಧಿಕಾರಿಗಳು ಬಂದಿದ್ದೀರಿ, ಈ ಸೊತ್ತು ಪೂರ್ವ ಪಶ್ಚಿಮ ಇಷ್ಟಡಿ ಐತೆ, ಉತ್ತರ ದಕ್ಷಿಣ ಇಷ್ಟಡಿ ಐತೆ ಅಂತೇಳಿ ಒಂದು ಮುಟೇಷನ್ ಬರೆದು ಆ ಮುಟೇಷನ್ ನಗರಸಭೆಗೆ ತಂದು ಆಮೇಲೆ ನೀವು ಅವ್ರಿಗೆ ಬಿ ಖಾತೆ ಕೊಡೋಂಥ ಕೆಲಸ ಆಗ್ಬೇಕು.
ಎಸ್.
ಸಾಮಾನ್ಯರ ಹತ್ರ ಲಂಚ ತಗೊಂಡು ಖಾತೆ ಮಾಡೋಂಥದ್ದನ್ನ ಯಾವುದೇ ಕಾರಣಕ್ಕೂ ನಮ್ಮ ಗಮನಕ್ಕೆ ಬರಬಾರ್ದು.
ಕಡಿವಾಣ ಹಾಕ್ಬೇಕು ಅಷ್ಟೇ ಅದು ಫಸ್ಟು.
ಒಂದು ವೇಳೆ ಅದೇನಾದರೂ ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡ್ಬೇಕಾಗ್ತದೆ. ಇದನ್ನ ಗಮನದಾಗ ಇಟ್ಕೊಂಬೇಕು.
ಎಸ್.
ಈಗ ನೀವು 31 ವಾರ್ಡಲ್ಲಿ ಸದಸ್ಯರುಗಳಾಗಿದ್ದೀರಿ, ಜನಗಳಿಗೆ ನೀವು ಒಳ್ಳೇದು ಮಾಡೋಂಥ ಸಮಯ ಬಂದೈತೆ. ಈ ಖಾತೆ ಮಾಡೋ ವಿಚಾರವಾಗಿ ಜನಸಾಮಾನ್ಯರನ್ನ ನಗರಸಭೆಗೆ ಅಡ್ಡಾಡಿಸ್ತಾ ಓಡಾಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು.
ಇಲ್ಲ ಸರ್.
ಅವ್ರಿಗೊಂದು ಕೊಡ್ಬೇಕು. ಬರ್ಕಂಡ್ರೆ ಇವತ್ತು ಈ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡಾಗ ಈ ನಗರಸಭೆಗೆ ಹೆಚ್ಚಿನ ಆದಾಯ ಬರ್ತದೆ, ಈ ನಗರಸಭೆ ಸಾಲದಿಂದ ಮುಕ್ತಿ ಆಗ್ತದೆ.
ಆಯ್ತು ಸರ್,
ನಾವು ಜನಸಾಮಾನ್ಯರ ಹತ್ರ ಹೋಗಿ ಜನಸಾಮಾನ್ಯರ ಕೆಲಸ ಮಾಡೋಕ್ಕೊಂದು ಅನುಕೂಲ ಆಗ್ತದೆ ಅಂತ ಮುಖ್ಯವಾಗಿ ಸಭೆ ಕರೆದಿರ್ತಕ್ಕಂಥ ಉದ್ದೇಶ. ಒಟ್ಟಾರೆ ಶಿಡ್ಲಘಟ್ಟ ನಗರಸಭೆ ಇವತ್ತು ಭಾಳಷ್ಟು ಮೂಲಭೂತ ಸೌಕರ್ಯಗಳು ಕೊಡ್ತಕ್ಕಂಥದ್ದು ಭಾಳಷ್ಟು ಕುಂದುಕೊರತೆಗಳಿದ್ದಾವೆ. ಇವತ್ತು UGD ಇರ್ಬೋದು, ಕುಡಿಯೋ ನೀರು ಇರ್ಬೋದು. ಇವತ್ತು ಕೆಲವು ವಾರ್ಡ್ಗಳಲ್ಲಿ 15 ದಿವಸ ಆದರೂ 20 ದಿವಸ ಆದರೂ ನೀರು ಕೊಡೋಕ್ಕಾಗ್ತಾ ಇಲ್ಲ. ಸುಮಾರು ವಾರ್ಡ್ಗಳಲ್ಲಿ ಇವತ್ತು UGD collections ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆಶೀರ್ವಾದದಿಂದ ಶಿಡ್ಲಘಟ್ಟಕ್ಕೆ UGD ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಅಮೃತ್ 2 ಅಲ್ಲಿ ಸಹ ಇವತ್ತು ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ DPR ಆಗೈತೆ. ಇದನ್ನೆಲ್ಲರೂ ತಾವು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ತರ್ತಾ, ತಾವೇನಾದರೂ ರಾಜಕಾರಣ ಮಾಡೋದಿದ್ರೆ ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ. ನಗರಸಭೆಯಲ್ಲಿ ವಿನಾಕಾರಣ ಗಲಾಟೆ ಆಗಬಾರ್ದು, ಗೊಂದಲ ಆಗಬಾರ್ದು. ನೀವು ಅಧಿಕಾರಿಗಳು ಸದಸ್ಯರುಗಳು ಒಗ್ಗಟ್ಟಾಗಿ ಹೋಗ್ಬೇಕು. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಬಂದು ನಗರಸಭೆಯಲ್ಲಿ ಅಧಿಕಾರಿಗಳು ಕರ್ಕೊಂಡು ತಾವು ಕೆಲಸ ಮಾಡಿಸ್ಕೊಂಡಂಥದ್ದು ಮಾಡ್ಬೇಕಂತ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ಬಿ ಖಾತೆ ವಿಚಾರವಾಗಿ ಯಾರಾದರೂ GPA ಆದರೂ ಅಗ್ರಿಮೆಂಟ್ ಆದರೂ ಜಮೀನು ಮಾಲೀಕರು ಬರ್ಬೇಕಲ್ಲಿ, ಬಂದು ಅವರು ನಿಮ್ಗೆ ಸೈನ್ ಮಾಡಿಕೊಡ್ಬೇಕು, ಅವ್ರ ಫೋಟೋ ಇರಬೇಕು.
ಈ ಬಿ ಖಾತೆ ವಿಚಾರ ಪ್ರತಿ ಮನೆಗೂ ತಲುಪಿಸೋಂಥ ಕೆಲಸ ಆಗ್ಬೇಕು, ಪ್ರಚಾರ ಆಗ್ಬೇಕು, ಪಾಂಪ್ಲೆಟ್ ಹೊಡ್ಬೇಕು.
ಎಸ್, ಆಗಿದೆ ಸರ್.
ಕನ್ನಡ ಓದೋದು ಬರ್ದಿದ್ವರ್ಗ ಉರ್ದುನಲ್ಲೂ ಇವತ್ತು ಭಾಳಷ್ಟು ಸಮಸ್ಯೆ ಇರೋದು ಕೆಳಗಡೆ. ವಾರ್ಡ್ ನಂಬರ್ 26, 25, 24, 19, 20 ಇಲ್ಲಿ ಭಾಳಷ್ಟು ಸಮಸ್ಯೆ ಇದೆ. 14, 27, 28 ಅಲ್ಲೆಲ್ಲ ಸೈಟ್ಗಳು ಪಾಣಿಗಳಿರೋದು, 1 ಗುಂಟೆ 2 ಗುಂಟೆ ಈ ಥರ.
ಎಸ್,
ಅವ್ರಿಗೆಲ್ಲ ಉರ್ದುನಾಗೆ ಕೊಡ್ರಿ, ಅವರೆಲ್ಲ ಓದ್ಕೊಂಡು ನೇರವಾಗಿ ಮಧ್ಯವರ್ತಿಗಳ ಕಾಟ ಇಲ್ದಿರ ನೇರವಾಗಿ ನಗರಸಭೆಗೆ ಬರಬೇಕು.
ಆಯ್ತು ಸರ್.
ಯಾರ ಹತ್ರ ಸಹ ಕ್ಯಾಶ್ ತಗೊಂಡ್ಬಾರ್ದು. ನೀವು ಬ್ಯಾಂಕಲ್ಲೇ ದುಡ್ಡು ಕಟ್ಬಿಟ್ಟು ಚಲನ್ ತಂದು ಕೊಡಬೇಕು.
Online.
ಸೀದಾ ಸರ್ಕಾರಕ್ಕೆ ಬರ್ಬೇಕು ದುಡ್ಡು, ನಗರಸಭೆಗೆ ಬರ್ಬೇಕು.
Yes, online sir.
ಆನ್ಲೈನಲ್ಲಿ ಪೇಮೆಂಟ್ ಮಾಡ್ಕೊಂಡು ಪ್ರತಿ ಖಾತಾ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು. ಪ್ರತಿ ವಾರ್ಡಲ್ಲೂ ಸದಸ್ಯರ ಜೊತೆಯಲ್ಲಿ ಇಟ್ಕೊಂಡು ನೀವು ಖಾತಾ ಕೊಡೋಂಥ ಕೆಲಸ ಆಗಬೇಕು.
ಆಯ್ತು ಸರ್, ಮಾಡೋಣ ಸರ್.
ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ಆಯ್ತು ಸರ್.
ಈಗ ಯಾವಾಗ ಪ್ರಾರಂಭ ಮಾಡ್ತೀನಿ?
ಈಗ 1 or 2 days ಒಳಗೆ
ಎಲ್ಕಿನ್ ಮುಖ್ಯವಾಗಿ ಇಡೀ ನಗರಸಭೆಯಲ್ಲಿ ಒಬ್ಬರೇ ಅಧಿಕಾರಿಗಳು ಮಾಡೋಕ್ಕಾಗಲ್ಲ. ಇದು 31 ನಗರಸಭೆ ವಾರ್ಡ್ ಇರೋದು.
ಎಸ್ ಸರ್, ಎಲ್ಲ ಟೀಮ್ ಮಾಡಿದ್ದೀನಿ ಸರ್.
6-6 ವಾರ್ಡ್ಗೆ ಒಂದೊಂದು ಟೀಮ್ ಮಾಡಿರಿ, ಇಲ್ಲ 5-5 ವಾರ್ಡ್ಗೆ ಒಂದೊಂದು ಟೀಮ್ ಮಾಡಿರಿ.
ಮಾಡಿ ಸರ್.
ಅವಾಗ ಜಲ್ದಿ ನೀವು ಕೆಲಸ ಮಾಡಿಸ್ಬೋದು. ಒಂದು ನಿಮಗೆ ಸೂಚನೆ ಕೊಡಿಸ್ತೀನಿ.
ಆಯ್ತು ಸರ್, ಈಗ ಮಾಡಿದ್ವಿ ಸರ್, ಟೀಮೆಲ್ಲ ಮಾಡಿದ್ದೀವಿ, ಕಂಪ್ಲೀಟ್ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಈಗ ಹಳೆ ಟೌನ್ ಇರೋದು ಏನಂತ ಸಮಸ್ಯೆ ಇಲ್ಲ. ವಾರ್ಡ್ ನಂಬರ್ 1, 4ರಲ್ಲಿ ಆ ಸರೌಂಡಿಂಗ್ನಲ್ಲಿ ಇರ್ಬೋದು ಅಷ್ಟೇ.
Yes sir.
4 team ಇರಬೇಕು ಖಾತೆ ಮಾಡೋ ವಿಚಾರವಾಗಿ, ಅರ್ಥವಾಯ್ತಾ?
Yes sir.
ಯಾರು ಕ್ಯಾಶ್ ತಗೊಂಡು ಖಾತೆ ಕೊಡಬಾರ್ದು, ಎಲ್ಲ ಆನ್ಲೈನ್ ಪೇಮೆಂಟ್ ಆಗಬೇಕು, Challan bank ಕಟ್ಟಬೇಕು, ತಂದು ಕೊಡಬೇಕು, ಖಾತೆ ಮಾಡಿಕೊಡ್ಬೇಕು.
Online payment.
ಇದನ್ನ ಗಮನದಲ್ಲಿರಲಿ. ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಈಗ ನಮ್ಮ ಆಯುಕ್ತರು ಮುಂದುವರಿಸ್ತಾರೆ.
ಆ ವಿಷಯ ಸಹಿತ ತಮಗೆ ಗಮನಕ್ಕೆ ತರ್ತಾ ಇದ್ದೀನಿ. ನಂತರ ವಿಷಯ ಸಂಖ್ಯೆ 4, ಕಾರ್ಯಪಾಲಕ ಅಭಿಯಂತರರು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಕೋರಿರುವಂತೆ ಅಮೃತ್ 203ರ ಯೋಜನೆ ಅಡಿಯಲ್ಲಿ ಶಿಡ್ಲಘಟ್ಟ ನಗರಕ್ಕೆ ರಾಮಸಮುದ್ರ ಕೆರೆ ಮೂಲದಿಂದ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆಗೆ ಮುಂದಿನ ಸಭೆಯ ಘಟನೋತ್ತರ ನಿರ್ದೇಶನಕ್ಕೆ ಅನುಮತಿ ನೀಡಲು ಅನುಮೋದಿಸುವ ವಿಚಾರ. ರಾಮಸಮುದ್ರ ಕೆರೆಗೆ ಸಂಬಂಧಿಸಿದಂತೆ ಘನ ಸರ್ಕಾರದ ಆದೇಶದಿಂದ 96 ಕೋಟಿಗೆ ಅವರು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ಅಂದಾಜು ಪಟ್ಟಿ ಮಾಡಿದ್ದಾರೆ. ಆ ಅಂದಾಜು ಪಟ್ಟಿ ಪ್ರಕಾರ ಶಿಡ್ಲಘಟ್ಟ ನಗರಸಭೆಯ ವತಿಯಿಂದ ನಗರಸಭೆಯ ಶೇರ್ ಆಗಿ ಸುಮಾರು 18 ಕೋಟಿ ವೆಚ್ಚವನ್ನು ನಾವು ಕೊಡಬೇಕಾಗುತ್ತೆ. ಮಾತ್ರ ನಾವು ಇದು ಮಾಡಿದ್ವಿ. ಆ ಠರಾವನ್ನು ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು ಸಭೆಯ ಘಟನೋತ್ತರ ಮಂಜೂರಾತಿ ಮಾಡಿಕೊಂಡಿದ್ದಾರೆ. ಅದನ್ನು ಅನುಮೋದಿಸಬೇಕಂತ ತಮ್ಮನ್ನು ಕೋರ್ತಾ ಇದ್ದೀನಿ.